Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ಶಮನೇವಾಡಿ ಜೈ ಜಿನೇಂದ್ರ ಸಂಘಕ್ಕೆ ರೂ.1 ಕೋಟಿ 1 ಲಕ್ಷ ನಿವ್ವಳ ಲಾಭ, 26 ಕೋಟಿ ಠೇವು ಸಂಗ್ರಹ. ಬಾಬಾ ಸಾಬ್ ಖೋತ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಧರ್ಮನಗರಿ ಶಮನೇವಾಡಿಯ ಶ್ರೀ ಜೈ ಜಿನೇಂದ್ರ ಸೌಹಾರ್ದ ಸಹಕಾರಿ ಸಂಘವು ಸಹಕಾರಿ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದ್ದು, ಮಾರ್ಚ್ 31 ಅಂತ್ಯಕ್ಕೆ 1 ಕೋಟಿ 1 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಖೋತ್ ಮಾಹಿತಿ ನೀಡಿದ್ದಾರೆ. ಅವರು ಸಂಘದ ಕಾರ್ಯಾಲಯದಲ್ಲಿ ಶುಕ್ರವಾರ ಏಪ್ರಿಲ್ 5ರಂದು ಉಪಾಧ್ಯಕ್ಷರಾದ ಧನ್ಪಾಲ್ ಧನಪ್ಗೋಳ್ ಹಾಗೂ ಆಡಳಿತ ಮಂಡಳಿ ಸಮ್ಮುಖದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಉತ್ತಮ ಆಡಳಿತ ಮಂಡಳಿ ಸದಸ್ಯರು ಹಾಗೂ ವಿಶೇಷವಾಗಿ ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಸಂಘದ ಸರ್ವಾಂಗೀಣ ಪ್ರಗತಿಗೆ ಸಹಕಾರಿಯಾಗಿದೆ ಎಂದರು.
1,17,000. ಠೇವಣಿ 26 ಕೋಟಿ 7 ಲಕ್ಷ ರೂಪಾಯಿ. ನಿಧಿಗಳು 8 ಕೋಟಿ 12 ಲಕ್ಷ ರೂಪಾಯಿ. ಗುಂತವಣೂಕು 13 ಕೋಟಿ 35 ಲಕ್ಷ ರೂಪಾಯಿ. ಸಾಲ 14 ಕೋಟಿ 53 ಲಕ್ಷ ರೂಪಾಯಿ. ದುಡಿಯುವ ಬಂಡವಾಳ 37 ಕೋಟಿ ರೂಪಾಯಿ 20 ಲಕ್ಷ ರೂಪಾಯಿ. ವಾರ್ಷಿಕ ವಹಿವಾಟು 162 ಕೋಟಿ ಮೇಲ್ಪಟ್ಟು. ಲಾಭ ಈ ವರ್ಷ 31-3-2024ಕ್ಕೆ 1 ಕೋಟಿ 5 ಲಕ್ಷ ರೂಪಾಯಿ ಮೇಲ್ಪಟ್ಟು. ವಸೂಲಾತಿ ಶೇಕಡ 96. ಸಂಚಾಲಕ ಮಂಡಳಿ ಸದಸ್ಯರು: ಬಾಬಾ ಸಾಹೇಬ್ ದಾದಾಪುರ್ ಚೇರ್ಮನ್, ಧನ್ಪಾಲ್ ತತ್ವ ಧನಪುರ್ ವೈಸ್ ಚೇರ್ಮನ್, ಉದಯ್ ಕುಮಾರ್ ರಾಸಾಬ್ ತತ್ಕೀರೆ ಸಂಚಾಲಕರು, ತಾತ್ಯಾಸಾಹೇಬ್ ಸುಭಾಷ್ ಖೋತ್ ಸಂಚಾಲಕರು, ಅಪ್ಪಾಸಾಬ್ ಕಲ್ಲಪ್ಪ ಗಾಡ್ರೆ ಸಂಚಾಲಕರು, ಚಂದ್ರಕಾಂತ್ ಬಾಳಾಸಾಬ್ ಸೊನ್ನೋಳೆ ಸಂಚಾಲಕರು, ಕುಮಾರ್ ಅಪ್ಪಾಸಾಬ್ ಮೋನೆ ಸಂಚಾಲಕರು, ಪಾರ್ಶ್ವನಾಥ್ ಅಶೋಕ್ ನಾರೆ ಸಂಚಾಲಕರು, ದೀಪಕ್ ಬಾಳಾಸಾಬ್ ಖೋತ್, ಆದಿತ್ಯ ರಾಜ್ಕುಮಾರ್ ಖೋತ್, ಅಪ್ಪ ಗೋವಿಂದ ನಾಯ್ಕ್, ಸತೀಶ್ ರಾವ್ ಸಾಹೇಬ್ ಸೋನವಾಣೆ, ಶಕುಂತಲಾ ರಾಜಮೋಹನ್ ಖೋತ್, ದೇವಕಿ ಸುಭಾಷ್ ಶಿವಗುಪ್ಪೆ, ಕುಮಾರ್ ಬಾಪು ಗಾಡ್ರೆ ಮುಖ್ಯ ಕಾರ್ಯನಿರ್ವಾಹಕರು. ಈ ವರ್ಷದ ಕಿಶೋರದ ಹೋದ ವರ್ಷದ ಠೇವು ಹೆಚ್ಚಾಗಿದೆ ಮತ್ತು ಸಾಲವು ಹೆಚ್ಚು.
ನಿವೃತ್ತ ಶಿಕ್ಷಕ RB Khot ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ನಾನಾ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡುತ್ತಾ, ಸಂಸ್ಥೆಯ ಒಟ್ಟು 1366 ಸದಸ್ಯರನ್ನು ಹೊಂದಿದ್ದು, ರೂಪಾಯಿ 49,17,000 ಷೇರು ಬಂಡವಾಳ ಹೊಂದಿದೆ. ಅದರಂತೆ ರೂಪಾಯಿ 8 ಕೋಟಿ 12 ಲಕ್ಷ ನಿಧಿ ಹೊಂದಿದ್ದು, ರೂಪಾಯಿ 13 ಕೋಟಿ 35 ಲಕ್ಷ ಗುಂತಾವಣಿ ಹೊಂದಿದೆ. ಇನ್ನು ರೂಪಾಯಿ 26 ಕೋಟಿ 7 ಲಕ್ಷಗಳು ಠೇವಣಿಗಳನ್ನು ಹೊಂದಿದ್ದು, ರೂಪಾಯಿ 16 ಕೋಟಿ 53 ಲಕ್ಷಗಳ ಸಾಲಗಳನ್ನು ವಿತರಿಸಿದೆ ಮತ್ತು ರೂಪಾಯಿ 37 ಕೋಟಿ 20 ಲಕ್ಷ ದುಡಿಯುವ ಬಂಡವಾಳದೊಂದಿಗೆ ರೂಪಾಯಿ 162 ಕೋಟಿ ವಾರ್ಷಿಕ ವಹಿವಾಟು ಹೊಂದಿದೆ. ಸಾಲ ವಸೂಲಾತಿ ಶೇಕಡಾ 96ರಷ್ಟಿದ್ದು, ಆರ್ಥಿಕ ವರ್ಷದಲ್ಲಿ ಸಂಘಕ್ಕೆ ಸುಮಾರು 1 ಕೋಟಿ 1 ಲಕ್ಷ ರೂಪಾಯಿಗಳು ನಿವ್ವಳ ಲಾಭ ಗಳಿಸಿದೆ ಎಂದು ತಿಳಿಸಿದ್ದಾರೆ.
ಏನಂದ್ರೆ 3 ಕೋಟಿ 24 ಲಕ್ಷ ರೂಪಾಯಿ ಜಾಸ್ತಿ ಏನು ಮಾಡಿದ್ರು ಸಾಲ ಕೊಟ್ಟಿವಿ. ಈ ಒಂದು ನಮ್ಮ ಸಂಸ್ಥೆಯ ಚೇರ್ಮನ್, ವೈಸ್ ಚೇರ್ಮನ್, ಆಡಳಿತ ಮಂಡಳಿ ಪರವಾಗಿ ತಮಗೆಲ್ಲ ಹೇಳಲಿಕ್ಕೆ ಅತ್ಯಂತ ಹರ್ಷ ಅನಿಸ್ತದಂದ್ರೆ, ನಮ್ಮ ಸಂಸ್ಥೆ ಏನೇನು ಫೆಸಿಲಿಟೀಸ್ ಮಾಡಿದ್ರೆ, ಲಾಕರ್ ಫೆಸಿಲಿಟಿ, ಅದೇ ರೀತಿ ಲೆಫ್ಟ್ RTGS ಮತ್ತು ರೈಲ್ವೆ ಟಿಕೆಟ್ ಮತ್ತು ಪಹಣಿ ಪತ್ರ ಮತ್ತು ಇನ್ನೊಂದು ಎಲ್ಲ ಒಂದು ಫೆಸಿಲಿಟಿಗಳನ್ನು ಎಲ್ಲ ಒಂದು ಸದಸ್ಯರಿಗೆ ನಾವು ಮಾಡ್ಕೊಂಡಿದ್ದೀವಿ. ವಿಶೇಷ ಏನಂದ್ರೆ ಎಲ್ಲ ಒಂದು ಕಂಪ್ಯೂಟರೈಸ್ ಅಧಿಕೃತವಾದಂತಹ ಒಂದು ಇಲ್ಲಿ ಸಂಸ್ಥೆ ನಡೀತಾ ಇದೆ. ಅದಕ್ಕೆ ಆಡಳಿತ ಮಂಡಳಿ ಒಂದು ಪಾರದರ್ಶಕತೆ, ಅದೇ ರೀತಿ ಒಂದು ಸಿಬ್ಬಂದಿ ವರ್ಗದವರು ಅತ್ಯಂತ ಪ್ರಾಮಾಣಿಕವಾದಂತಹ ಒಂದು ಕಾರ್ಯಕ್ಕೋಸ್ಕರ ಎಷ್ಟೊಂದು ನಾವು ಏನು ಮಾಡಿದ್ವಿ ಅಂದ್ರೆ ಈ ವರ್ಷ 1 ಕೋಟಿ 50 ಲಕ್ಷ ಮೇಲ್ಪಟ್ಟು ಲಾಭವನ್ನು ಗಳಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಮತ್ತು ಆಡಳಿತ ಮಂಡಳದ ಪರವಾಗಿ ನಾನು ವಿಶೇಷವಾಗಿ ಯಾಕೆ ಧನ್ಯವಾದವನ್ನು ಅರ್ಪಿಸ್ತೇನೆ ಅಂದ್ರೆ ಈ ಒಂದು ಎಲ್ಲ ಒಂದು ಸಿಬ್ಬಂದಿ ವರ್ಗಕ್ಕೆ ಮತ್ತು ಇಷ್ಟೊಂದು ಸಾಲ ವಸೂಲಾಗಲಿಕ್ಕೆ ಸಾಕಷ್ಟು ಏನು ಮಾಡ್ಯಾರ ಚೇರ್ಮನ್, ವೈಸ್ ಚೇರ್ಮನ್, ಎಲ್ಲ ಒಂದು ಆಡಳಿತ ಮಂಡಳದವರು ಶ್ರಮವನ್ನು ಪಟ್ಟರು. ಸುಸ್ತಿ ಸಾಲಗಾರರು ಕೂಡ ಕೆಲವೊಂದು ನಾವು ಕಠೋರವಾದಂಥ ಶಬ್ದಗಳನ್ನು ಮಾತನಾಡಿದ್ರು ಕೂಡ ಏನೋ ಒಂದು ಅನ್ಯತಾ ಭಾವಿಸದೆ ಏನು ಮಾಡ್ಯಾರ ಅಂದ್ರೆ ಸುಸ್ತಿ ಸಾಲಗಾರರು ಕೂಡ ಸಾಲವನ್ನು ತುಂಬಿ ಈ ಒಂದು ಸಂಸ್ಥೆಯ ಪ್ರಗತಿಗೆ ಸಾಕಷ್ಟು ಸಹಾಯ ಸಹಕಾರವನ್ನು ನೀಡ್ಯಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇದು ಎಷ್ಟನೇ ವರ್ಷದ ಇದು ಆರ್ಥಿಕ ವ್ಯವಹಾರ?
33ನೇ, 34ನೇ.
34.
ಏನೇ ಏಜೆನ್ಸಿ ಓನರ್.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಧನ್ಪಾಲ್ ದನಾಪ್ಗೋಳ್, ಸಂಚಾಲಕರಾದ ಉದಯ್ ಕುಮಾರ್ ತಪಕೀರಿ, ತಾತ್ಯಾ ಸಾಹೇಬ್ ಖೋತ್, ಅಪ್ಪಾ ಸಾಹೇಬ್ ಗಡ್ವೆ, ಚಂದ್ರಕಾಂತ್ ಮುನ್ನೋಳೆ, ಕುಮಾರ್ ಬೋನೆ, ದೀಪಕ್ ಖೋತ್, ಪಾರ್ಶ್ವನಾಥ್ ನಾರೆ, ಆದಿತ್ಯ ಖೋತ್, ಅಪ್ಪ ಸೋನಾಯಿಕ್, ಸತೀಶ್ ಸೋನ್ವನೆ, ಶಕುಂತಲಾ ಖೋತ್, ದೇವಕಿ ಶಿರಗುಪ್ಪೆ ಸೇರಿದಂತೆ ಸಂಘದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮುಖ್ಯ ವ್ಯವಸ್ಥಾಪಕ ಕುಮಾರ್ ಗಡ್ವೆ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಮನೇವಾಡಿಯಿಂದ ಕೃಷ್ಣ ಅರ್ಗೆ.